ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಕೂಡ ಟ್ಯಾರೋ ಕಾರ್ಡ್ ಸಂದೇಶದ ರೀಡಿಂಗ್ ಕೂಡ ಮಾಡಿದ್ದೀನಿ ಸ್ನೇಹಿತರೆ. ಹಾಗೆ ನಾನಿಲ್ಲಿ ಕೆಲವು ಕಾರ್ಡ್ಗಳನ್ನು ತೆಗೆದಿದ್ದೀನಿ. ಅದರಲ್ಲಿ ಮೂರು ಸಂಖ್ಯೆಗಳನ್ನು ಆಯ್ಕೆ ಮಾಡಿಕೊಂಡು ಯಾರೆಲ್ಲ ಒಂದನೇ ಸಂಖ್ಯೆಯನ್ನು ಆಯ್ಕೆ ಮಾಡ್ಕೊಂಡಿದ್ರು ಅವರಿಗಾಗಿ ಬಾಬಾರವರ ಟ್ಯಾರೋ ಕಾರ್ಡ್ ಸಂದೇಶದಲ್ಲಿ ನಿಮಗೆ ಏನು ಮಾಹಿತಿ ಬರ್ತಾ ಇದೆ ಅಂದರೆ, ಎಲ್ಲವೂ ನಿನ್ನಿಂದ ಸಾಧ್ಯ, ಭರವಸೆ ಕಳೆದುಕೊಳ್ಳಬೇಡ, ಛಲದಿಂದ ಶಿಸ್ತಿನಿಂದ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಹೊಂದಿ ಮುಂದೆ ಸಾಗ್ತಾ ಇದೆಯಾ, ಖಂಡಿತ ನಿಮ್ಮ ಕೆಲಸಗಳು ಆಗ್ತವೆ. ಆ ನಿರ್ಧಾರದಿಂದ, ಆ ಕೆಲಸದಿಂದ ಹಿಂದೆ ಸರಿಯಬೇಡಿ, ಯಾವುದೇ ಕೆಲಸಗಳನ್ನು ಮಧ್ಯದಲ್ಲಿ ಬಿಟ್ಟು ಕೊಡಬೇಡ ಅನ್ನುವ ಸಂದೇಶ ಬರ್ತಾ ಇದೆ. ಯಾಕಂದರೆ ಅದನ್ನು ಶುರು ಮಾಡಲು ನೀವು ಬಹಳ ಕಷ್ಟ ಮತ್ತು ಶ್ರಮ ಪಟ್ಟಿರ್ತೀರ, ಹಾಗೆ ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೂಡ ಕೊಟ್ಟಿರ್ತೀರಲ್ವ. ಹಾಗಾಗಿ ಮುಂದೆ ಸಾಗು, ಅದು ಪೂರ್ತಿಯಾಗುತ್ತದೆ. ನನ್ನ ಮೇಲೆ ಭರವಸೆ ಇಟ್ಟು ಆ ಕೆಲಸವನ್ನು ಶುರು ಮಾಡಿದೀಯಾ, ಖಂಡಿತವಾಗಿಯೂ ಅದನ್ನು ಅರ್ಧಕ್ಕೆ ನಿಲ್ಲಿಸುವ ಯೋಚನೆ ಮಾಡಬೇಡ. ನನ್ನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿಸಿದ ಕೆಲಸ ಖಂಡಿತವಾಗಿಯೂ ನಿನ್ನ ನಂಬಿಕೆಯೊಂದಿಗೆ ಪೂರ್ಣಗೊಳ್ಳುತ್ತೆ. ದೃಢ ವಿಶ್ವಾಸದೊಂದಿಗೆ ಪ್ರಾಮಾಣಿಕ ಪ್ರಯತ್ನ ಪಡು, ಖಂಡಿತ ಕೆಲಸ ಆಗತ್ತೆ ಅನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಮುಂದಿನ ದಿನಗಳಲ್ಲಿ ಅದನ್ನು ಸತ್ಯವಾಗೋದನ್ನು ನಿಮ್ಮ ಕಣ್ಣಾರೆ ನೀವು ನೋಡ್ತೀರಾ, ಬಯಸಿದ ಭಾಗ್ಯ ನಿಮ್ಮದಾಗತ್ತೆ ಎನ್ನುವ ಸಂದೇಶ ಕೂಡ ಸಿಗ್ತಾ ಇದೆ. ಇನ್ನೇನು ಸ್ವಲ್ಪ ಸಮಯದಲ್ಲೇ ನೀವು ಅಂದ್ಕೊಂಡಿರುವ ಕೆಲಸಗಳು ಕೈಗೂಡ್ತವೆ ಎನ್ನುವ ಸಂದೇಶ ಬರ್ತಾ ಇದೆ. ಹಾಗೆ ಈ ಸಮಯದಲ್ಲಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಅಡ್ಡಿ ಆತಂಕಗಳು ಒದಗಿ ಬಂದಿದ್ದಾವೆ. ಎಲ್ಲದಕ್ಕೂ ಒಂದು ಕಾರಣವಿದೆ, ಯಾವುದಕ್ಕೂ ಆತಂಕ ಪಡಬೇಡ, ನಾನು ನಿನ್ನ ಜೊತೆಗಿದ್ದೀನಿ ಅನ್ನುವ ಸಂದೇಶ ಕೂಡ ಇಲ್ಲಿ ಮತ್ತೆ ಬರ್ತಾ ಇದೆ. ಹಾಗಾಗಿ ನಿನ್ನ ಭರವಸೆಯಾಗಿ ನಾನು ಅನೇಕ ಬಾರಿ ನಿನ್ನನ್ನು ನಿನ್ನ ಮನೆಯನ್ನು ಪ್ರವೇಶ ಮಾಡಿದ್ದೀನಿ ಅಂದಮೇಲೆ ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿರುವ, ನಿನ್ನ ಮನೆಯಲ್ಲಿರುವ ಅಡ್ಡಿ ಆತಂಕಗಳನ್ನು ದೂರ ಮಾಡುವುದಕ್ಕಾಗಿ ಬಂದಿದ್ದೀನಿ ಅನ್ನುವ ಸಂದೇಶ ಕೂಡ ಸಿಗ್ತಾ ಇದೆ. ನೀವು ಯಾವಾಗೆಲ್ಲ ಆತ್ಮವಿಶ್ವಾಸವನ್ನು ಕಳ್ಕೊಂಡಿದ್ದೀರೋ, ಒಂದೊಂದು ಸಾರಿ ಏನಾಯಿತು ಹೀಗೆ, ಯಾಕಾಯಿತು ಹೀಗೆ ಅಂತೇಳಿ ಆಲೋಚನೆ ಮಾಡುವಂಥ ಸಂದರ್ಭದಲ್ಲಿ ಬಾಬಾರವರು ನಿಮಗೆ ಕಾಣಿಸಿದ್ದಾರೆ, ಇಲ್ಲ ಯಾರದ್ದೋ ಮೂಲಕ ಅವರ ಪ್ರಸಾದ ನಿಮ್ಮ ಮನೆಗೆ ಬಂದಿದೆ, ಇಲ್ಲ ಅವರ ಮೂರ್ತಿ ಸ್ವರೂಪವಾಗಿ ಬಂದಿದ್ದಾರೆ, ಇಲ್ಲವೇ ಸಚ್ಚರಿತ್ರೆಯ ಮೂಲಕ ಬಂದಿದ್ದಾರೆ ಅಂದರೆ ಖಂಡಿತವಾಗಿಯೂ ಬಾಬಾ ನಾನು ನಿನ್ನ ಜೊತೆಗಿದ್ದೀನಿ, ಹೆದರಬೇಡ. ಈ ಸಮಯದಲ್ಲಿ ಅಡ್ಡಿ ಆತಂಕಗಳು ಒದಗಿ ಬರ್ತಾ ಇದ್ದಾವೆ ಇದ್ದಾವೆ ಇಲ್ಲ ಅಂತಲ್ಲ, ಆದರೆ ಅವುಗಳನ್ನು ನಿವಾರಣೆ ಮಾಡಲು ನಾನೇ ಬಂದಿದ್ದೀನಿ, ಶಕ್ತಿಯಾಗಿ, ಮಾರ್ಗದರ್ಶನವಾಗಿ, ರಕ್ಷಣೆಯಾಗಿ ಅಂತೇಳಿ ಇಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅದೇ ರೀತಿ ಸಂದೇಶ ಇಲ್ಲಿ ಬಂದಿದೆ. ಹಾಗೆ ಈ ಸಮಯದಲ್ಲಿ ಭರವಸೆ ಕಳೆದುಕೊಂಡು ಕುಳಿತಲ್ಲೇ ಕುತ್ಕೊಳ್ಬೇಡ, ನಿನ್ನ ದೇಹಕ್ಕೆ ಸ್ವಲ್ಪ ಶ್ರಮ ಕೊಡು, ಅಂದರೆ ಆ ಕಡೆ ಈ ಕಡೆ ಓಡಾಡು, ವಾಕ್ ಮಾಡು ಅನ್ನುವ ಸೂಚನೆ ಇರುತ್ತೆ ಸ್ನೇಹಿತರೆ. ಯಾಕಂದರೆ ನಿನ್ನ ಮನಸ್ಸಿನ ಒತ್ತಡದಿಂದ ನಿನ್ನ ದೇಹದ ಮೇಲೆ ನಿನ್ನ ಕಾಳಜಿ ಕಡಿಮೆಯಾಗಿದೆ, ಇದರಿಂದ ಅನಾರೋಗ್ಯದ ಸಮಸ್ಯೆ ಉಂಟಾಗುತ್ತದೆ. ಹಾಗಾಗಿ ನನ್ನ ಉದಿಯ ಸೇವನೆ ಮಾಡು, ಧಾರಣೆ ಮಾಡು, ಮನಸ್ಸಿನಲ್ಲಿ ನನ್ನ ಸ್ಮರಣೆ ಮಾಡುತ್ತಾ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ ಎನ್ನುವ ಸೂಚನೆಯ ಸಂದೇಶ ಕೂಡ ಸಿಗ್ತಾ ಇದೆ. ಇಲ್ಲಿ ಕೆಲವರು ತಮ್ಮ ಮಕ್ಕಳ ವಿಚಾರದಲ್ಲಿ, ತಮ್ಮ ಕೆಲಸದ ವಿಚಾರದಲ್ಲಾಗಿರ್ಬೋದು, ಗಂಡನ ಕೆಲಸದ ಆಗಿರ್ಬೋದು, ವ್ಯವಹಾರಗಳಲ್ಲಾಗಿರ್ಬೋದು, ವ್ಯವಹಾರದ ವಿಚಾರದಲ್ಲಾಗಿರ್ಬೋದು, ಎಲ್ಲ ಸರಿಯಾಗತ್ತಾ? ಅಡ್ಡಿ ಆತಂಕಗಳು ದೂರವಾಗ್ತವ? ಬದಲಾವಣೆ ಆಗತ್ತಾ? ಪ್ರಮೋಷನ್ ಸಿಗತ್ತಾ? ಹಾಗೆ ನಾವು ಇಲ್ಲಿಂದ ಬೇರೆ ಕಡೆ ಟ್ರಾನ್ಸ್ಫರ್ ಆಗಬೇಕು, ಅದೆಲ್ಲ ಆಗತ್ತಾ ಅನ್ನುವ ಪ್ರಾರ್ಥನೆಯನ್ನು ಕೂಡ ಬಾಬಾರವರಿಗೆ ಸಲ್ಲಿಸಿದಿರ. ಅದರ ಪ್ರಕಾರ ಇವತ್ತಿನ ಸಂದೇಶದಲ್ಲಿ ಖಂಡಿತ ಬದಲಾವಣೆ ಆಗುತ್ತೆ, ಪ್ರಯತ್ನ ಪ್ರಾಮಾಣಿಕವಾಗಿರಲಿ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ ಸ್ನೇಹಿತರೆ. ಒಂದು ಒಂದು ದೊಡ್ಡ ಬದಲಾವಣೆ ಅಂತೂ ಆಗೇ ಆಗತ್ತೆ, ನಂಬಿಕೆಯಿಂದ ಸಾಗು ಅನ್ನುವ ಸಂದೇಶ ಬರ್ತಾ ಇದೆ. ಹಾಗೆ ನನ್ನ ಶಿರಡಿಗೆ ಆದಷ್ಟು ಬೇಗನೆ ನಿನ್ನನ್ನು ಕರೆಸಿಕೊಳ್ಳುವೆ ಅನ್ನುವ ಸೂಚನೆಯ ಸಂದೇಶ ಕೂಡ ಸಿಗ್ತಾ ಇದೆ. ನೀನು ಮಾಡ್ತಾ ಇರುವ ಅನೇಕ ರೀತಿಯ ಸೇವೆಗಳನ್ನು, ದಾನ ಧರ್ಮದ ಸೇವೆಯನ್ನು ಸ್ವಯಂ ನಾನೇ ಸ್ವೀಕರಿಸ್ತಾ ಇದ್ದೀನಿ. ಕೆಲವು ಬಾರಿ ನಾನೇ ನಿನ್ನ ಬಳಿಗೆ ಬಂದು ಕೈಯನ್ನು ಚಾಚಿದ್ದೀನಿ, ನಿನ್ನಿಂದ ಕೆಲವು ದಕ್ಷಿಣೆಯನ್ನು ಪಡ್ಕೊಂಡಿದ್ದೀನಿ, ನಿನ್ನಿಂದ ಕೆಲವು ಸಹಾಯವನ್ನು ಪಡ್ಕೊಳ್ಳೋದ್ರ ಮೂಲಕ ನಿನ್ನ ನಿನ್ನ ಕರ್ಮವನ್ನು ಕಳೆದಿದ್ದೀನಿ. ಇನ್ನು ಮುಂದೆ ನಿನ್ನ ಜೀವನದಲ್ಲಿ ಎಲ್ಲವೂ ಶುಭವಾಗುತ್ತೆ, ನಾನು ನಿನ್ನ ಜೊತೆಗಿದ್ದೀನಿ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ಅಂದರೆ ಬಾಬಾರವರ ಉಪದೇಶಗಳಂತೆ ಯಾರೆಲ್ಲ ಸೇವೆ, ದಾನ, ಧರ್ಮವನ್ನು ಮಾಡಿರ್ತಿರೋ, ನಿಸ್ಸಹಾಯಕರ ಸೇವೆಯನ್ನು ಮಾಡಿರ್ತೀರಲ್ವ, ಅದು ಸ್ವಯಂ ನಾನೇ ಸ್ವೀಕರಿಸಿದ್ದೀನಿ ನಿನ್ನ ಕರ್ಮ ಕಳೀಲಿಕ್ಕೆ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಇನ್ನು ಮುಂದೆ ನಿನ್ನ ಜೀವನದಲ್ಲಿ ಆಗೋದೆಲ್ಲ ಒಳ್ಳೆಯದೇ ಆಗುತ್ತೆ, ದೃಢವಾದ ಭರವಸೆ ಇಟ್ಟು ಮುಂದೆ ಸಾಗು ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗೆ ಮುಂದಿನ ದಿನಗಳಲ್ಲಿ ಹಣಕಾಸಿನ ವಿಚಾರದಲ್ಲಿ ಅಂದರೆ ಖರ್ಚಿನ ಬಗ್ಗೆ ಸ್ವಲ್ಪ ಗಮನವಿರಲಿ, ಹೆಚ್ಚಿನ ಗಮನವಿರಲಿ, ವಿನಾಕಾರಣ ಖರ್ಚುಗಳನ್ನು ಹೆಚ್ಚಿಸಿಕೊಳ್ಳಬೇಡ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಇದರಿಂದ ಮುಂದಿನ ದಿನಗಳಲ್ಲಿ ಗೊಂದಲ ಉಂಟಾಗತ್ತೆ ಅನ್ನುವ ಸಂದೇಶ ಕೂಡ ಇವತ್ತು ನಿಮಗೆ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ನೀವು ಬಹಳವಾಗಿ ಕನಸನ್ನು ಕಂಡಿದ್ದೀರಿ. ಖಂಡಿತವಾಗಿ ಅವರ ಭವಿಷ್ಯ ಸುರಕ್ಷಿತವಾಗಿದೆ ನನ್ನ ರಕ್ಷಣೆಯಲ್ಲಿ, ಮಾರ್ಗದರ್ಶನದಲ್ಲಿ. ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡುತ್ತಾ ನಿಶ್ಚಿಂತೆಯಿಂದ ನಿನ್ನ ಜೀವನವನ್ನು ಮುಂದುವರಿಸು ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ನೀನು ನನಗಾಗಿ ಭಕ್ತಿಯಿಂದ, ಶ್ರದ್ಧೆಯಿಂದ, ಪ್ರೀತಿಯಿಂದ ಮಾಡ್ತಾ ಇರುವ ಪ್ರತಿಯೊಂದು ಸೇವೆಯನ್ನು ನಾನು ಸ್ವೀಕರಿಸಿದ್ದೇನೆ, ಪ್ರಸನ್ನನಾಗಿದ್ದೇನೆ. ಹಾಗೆ ನಿನ್ನ ಜೀವನದಲ್ಲಿ ಕೆಲವು ಅಡ್ಡಿ ಆತಂಕಗಳನ್ನು ದೂರ ಮಾಡ್ತೀನಿ, ಯಾವುದಕ್ಕೂ ಹೆದರಬೇಡ, ನೆಮ್ಮದಿಯನ್ನು ಕಳೆದುಕೊಳ್ಳುವ ಯಾವುದೇ ವಿಚಾರಗಳ ತೀರ್ಮಾನವನ್ನು ಮಾಡಬೇಡ. ಸಮಯಕ್ಕೆ ತಕ್ಕ ಹಾಗೆ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಂಡು ನಿನ್ನ ವ್ಯಕ್ತಿತ್ವದ ವೃದ್ಧಿಯನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಿಸು. ಅದಕ್ಕೆ ತಕ್ಕ ಹಾಗೆ ಗೌರವ, ಆದರ ನಿನ್ನ ಜೀವನಕ್ಕೆ, ಸಂಪತ್ತು ನಿನ್ನದಾಗುತ್ತದೆ ಎನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ನೀನು ಬಹಳ ವರ್ಷಗಳಿಂದ ಶ್ರಮಪಟ್ಟಿರುವ ಕಾರ್ಯದಲ್ಲಿ ನಿನಗೆ ಯಶಸ್ಸು ಸಿಗುತ್ತೆ, ಅದೇ ಅದಕ್ಕೆ ತಕ್ಕ ಹಾಗೆ ಗೌರವ, ಸಂಪತ್ತು ಕೂಡ ನಿನ್ನದಾಗುತ್ತೆ ಎನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ನೀನು ಬಯಸಿದಂತೆ ಯಾವಾಗಲೂ ಬಾಬಾ ನೀವು ನನ್ನ ಜೊತೆಯೇ ಇರಬೇಕು ಅನ್ನುವ ಪ್ರಾರ್ಥನೆಯನ್ನು ಸ್ವೀಕರಿಸಿದ್ದೇನೆ. ಅದಕ್ಕೆ ತಕ್ಕ ಹಾಗೆ ನಾನು ಸರ್ವದಾ ನಿನ್ನ ಜೊತೆಯೇ ಇದ್ದೇನೆ, ಮಾರ್ಗದರ್ಶನವಾಗಿ, ರಕ್ಷಣೆಯಾಗಿ ಎನ್ನುವ ಸೂಚನೆ ಕೂಡ ಇಲ್ಲಿ ಸಿಗ್ತಾ ಇದೆ. ನೀನು ಆಧ್ಯಾತ್ಮಿಕ ದಾರಿಯಲ್ಲಿ ಒಂದು ಪಯಣವನ್ನು ಮುಂದುವರಿಸಿದೆಯಾ, ಖಂಡಿತವಾಗಿಯೂ ಇದು ನಿನ್ನ ವ್ಯಕ್ತಿತ್ವವನ್ನು ವೃದ್ಧಿ ಮಾಡೋದ್ರ ಜೊತೆಗೆ ನಿನ್ನ ಕುಟುಂಬವನ್ನು, ನಿನ್ನ ಮುಂದಿನ ಪೀಳಿಗೆಯನ್ನು ಸುರಕ್ಷಿತವಾಗಿಡುತ್ತೆ. ಯಾವುದಕ್ಕೂ ಭಯಪಡಬೇಡ. ನೀನು ಮಾಡ್ತಾ ಇರುವ ಕೆಲಸಗಳಾಗಿರ್ಬೋದು, ನೀನು ನಡೀತಾ ಇರುವ ಹೆಜ್ಜೆಗಳಾಗಿರ್ಬೋದು, ಸರಿಯಾದ ದಾರಿಯಲ್ಲೇ, ಸರಿಯಾದ ದಿಕ್ಕಿನಲ್ಲೇ ಹೋಗ್ತಾ ಇದ್ದಾವೆ. ಯಾವುದಕ್ಕೂ ಚಿಂತೆ ಮಾಡಬೇಡ. ಯಾರೋ ಏನೋ ಅಂದುಕೊಳ್ಳುತ್ತಿದ್ದಾರೆ ಎಂದು ನೊಂದುಕೊಳ್ಳಬೇಡ.
ಎಲ್ಲದಕ್ಕೂ ಸಮಯವೇ ಉತ್ತರ ಕೊಡುತ್ತೆ. ಆ ಸಮಯವೇ ನಾನಾಗಿ ಬರುತ್ತಿರುವೆ. ನಿನ್ನ ಸುತ್ತ ಒಂದು ಸಕಾರಾತ್ಮಕ ದಿವ್ಯ ದೃಷ್ಟಿಯಾಗಿ ನಾನು ಸದಾ ನಿನ್ನ ನೆರಳಿನಂತೆ ಇರುವೆ ಎನ್ನುವ ಸಂದೇಶ ಕೂಡ ನಿಮಗೆ ಇವತ್ತು ಸಿಗ್ತಾ ಇದೆ ಸ್ನೇಹಿತರೆ. ನನ್ನ ಹೆಸರಿನ ಸ್ಮರಣೆಯೊಂದಿಗೆ, ಒಳ್ಳೆಯ ಕರ್ಮಗಳ ಉದ್ದೇಶಗಳೊಂದಿಗೆ ನೀನು ಮುಂದೆ ಸಾಗುತ್ತಲೇ ಇರು, ಮುಂದೆ ಸಾಗುತ್ತಲೇ ಇರುತ್ತೀಯ. ಎಂದಿಗೂ ನಿನ್ನ ಜೀವನದಲ್ಲಿ ಕಷ್ಟಗಳು, ದುಃಖಗಳು, ಸಮಸ್ಯೆಗಳು ಆವರಿಸುವುದಿಲ್ಲ. ಆವರಿಸಿದರೂ ಅವು ಕ್ಷಣಕಾಲ ಕರ್ಮಕ್ಕನುಸಾರವಾಗಿ ಆವರಿಸುತ್ತವೆ. ನಿನ್ನ ದಿನನಿತ್ಯದ ಒಳ್ಳೆಯ ಉದ್ದೇಶದ ಕರ್ಮಗಳು ಶ್ರದ್ಧಾ ಸಬೂರಿಯಿಂದ ನಿನ್ನ ಕರ್ಮಗಳನ್ನು ನೀನು ಮಾಡು, ನಿನ್ನ ಜೊತೆ ನಾನಿದ್ದೇನೆ. ಒಳ್ಳೆಯ ಕ್ಷಣಗಳಾಗಿ ಫಲಗಳಾಗಿ ಪರಿವರ್ತಿಸುತ್ತವೆ. ಅದಕ್ಕೋಸ್ಕರನೇ ನಾನು ನಿನ್ನನ್ನು ಮಾರ್ಗದರ್ಶನ ಮಾಡ್ತಾ ಇದ್ದೀನಿ, ನಿನ್ನ ಜೊತೆಗೆ ಸಾಕ್ತಾ ಇದ್ದೀನಿ. ನೀನು ದೃಢವಾದ ವಿಶ್ವಾಸವಿಟ್ಟು ನನ್ನ ಪಾದಗಳಲ್ಲಿ ಸಮರ್ಪಣೆಯಾದ ಮರುಕ್ಷಣವೇ ನಿನ್ನ ಸಂಪೂರ್ಣ ಭಾರವನ್ನು ನನ್ನ ಹೆಗಲ ಮೇಲೆ ಹೊತ್ತು ನಿನ್ನ ಜೊತೆ ಸಾಕ್ತಾ ಇದ್ದೀನಿ ಎನ್ನುವ ಸಂದೇಶ ಯಾರೆಲ್ಲ ಒಂದನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ರೋ ಅವರಿಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ನಿನ್ನ ಜೀವನದಲ್ಲಿ ನೀನು ಬಯಸುತ್ತಿರುವ ಒಬ್ಬ ವ್ಯಕ್ತಿ ಮರಳಿ ಬರುತ್ತಾರೆ. ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಂಡು ಸಂಬಂಧವನ್ನು ಮುಂದುವರಿಸು, ನಿನ್ನ ಜೊತೆ ನಾನಿದ್ದೇನೆ ಎನ್ನುವ ಸಂದೇಶ ಕೂಡ ಸಿಗ್ತಾ ಇದೆ ಸ್ನೇಹಿತರೆ. ಇದು ಒಂದನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ದೀರಲ್ಲ ಅವರಿಗೆ ಇವತ್ತಿನ ಸಾಯಿ ಟ್ಯಾರೋ ಸಂದೇಶ ಆಗಿತ್ತು. ಹಾಗಾದರೆ ಎರಡನೇ ಕಾರ್ಡನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ರೋ ಅವರಿಗೆ ಏನು ಸಂದೇಶ ಬರ್ತಾ ಇದೆ ಅಂದರೆ, ಈ ಸಮಯದಲ್ಲಿ ಕೆಲವು ಹಣದ ಸಮಸ್ಯೆಗಳು ಕಾಡ್ತಾ ಇದ್ದಾವೆ. ಆದರೆ ಆ ಸಮಸ್ಯೆಗಳ ಪರಿಹಾರಕ್ಕಾಗಿ ನೀನು ನನ್ನಲ್ಲಿ ಒಂದು ವಿಶ್ವಾಸಪೂರ್ಣವಾದ ಯಾಚನೆಯನ್ನು, ಪ್ರಾರ್ಥನೆಯನ್ನು ಮಾಡಿದ್ಯಾ. ಖಂಡಿತವಾಗಿಯೂ ನಿನ್ನ ಮನಸ್ಥಿತಿಗೆ ತಕ್ಕ ಹಾಗೆ, ನಿನ್ನ ಪ್ರಾಮಾಣಿಕ ಪ್ರಾರ್ಥನೆಗೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿರುವ ಈ ಸಮಸ್ಯೆಗಳು, ಈ ಆರ್ಥಿಕ ಸಮಸ್ಯೆಗಳು ಅಷ್ಟು ಬೇಗನೆ ಒಂದು ಒಳ್ಳೆಯ ತಿರುವನ್ನು ಪಡ್ಕೊಳ್ತವೆ ಅನ್ನುವ ಸಂದೇಶ ಬರ್ತಾ ಇದೆ. ಹಾಗೆ ನಿನಗೆ ಕೆಲವರಿಂದ ಸಹಾಯ ಕೂಡ ಸಿಗುತ್ತೆ. ನನ್ನನ್ನು ಪ್ರಾರ್ಥನೆ ಮಾಡಿದ್ದೀಯಾ ಎಂದರೆ ಖಂಡಿತವಾಗಿಯೂ ನಾನು ಯಾವುದಾದರೂ ಮೂಲಕ ನಿನಗೆ ಸಹಾಯ ಮಾಡುತ್ತೇನೆ, ನಿನ್ನ ಬಲವಾಗಿ ನಿಲ್ಲುತ್ತೇನೆ, ನಿನ್ನ ಸಮಸ್ಯೆಗಳನ್ನು ಬಗೆಹರಿಸಿಕೊಡುತ್ತೇನೆ. ಯಾವುದೇ ಕಾರಣಕ್ಕೂ ನಿನಗೆ ಯಾವುದೇ ರೀತಿ ಸಮಸ್ಯೆಯಾಗಲು ನಾನು ಬಿಡುವುದಿಲ್ಲ ಅನ್ನುವ ಸಂದೇಶವನ್ನು ಇಲ್ಲಿ ಇವತ್ತು ಬಾಬಾ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿನ್ನ ದೃಢವಾದ ಸಮರ್ಪಣಾ ಭಾವದ ಭಕ್ತಿ ಹಾಗೂ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳು, ನಿನ್ನ ದೃಢವಾದ ವಿಶ್ವಾಸದ ಸಮರ್ಪಣೆ ನಿನಗೆ ಒಂದು ದಾರಿ ತೋರಿಸುತ್ತೆ ಅನ್ನುವ ಸೂಚನೆ ಕೂಡ ಸಿಗ್ತಾ ಇದೆ. ಹಾಗೆ ನೀನು ನಿನಗಾಗಿ ಅಲ್ಲ, ಬೇರೆಯವರಿಗಾಗಿಯೂ ಒಂದು ಪ್ರಾರ್ಥನೆಯನ್ನ ಮಾಡಿದ್ದೀಯಾ. ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲ ಅವರ ಕಷ್ಟಗಳಿಗೆ ಸಂಬಂಧಪಟ್ಟ ಹಾಗೆ ನೀವು ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನ ಮಾಡಿದ್ದೀರಾ. ಬಾಬಾ ಅವರಿಗೆ ಬೇಗನೆ ಹುಷಾರಾಗಲಿ, ಇಲ್ಲ ಅಂದರೆ ಅವರ ಸಮಸ್ಯೆಗಳಿಗೆ ಬೇಗನೆ ಪರಿಹಾರ ಸಿಗಲಿ ಅಂಥೇಳಿ ಅವರಿಗೋಸ್ಕರ ನೀವು ಒಂದು ವ್ರತವನ್ನಾದರೂ ಒಂದು ಸೇವೆಯನ್ನು ಕೂಡ ಮಾಡಿದ್ದೀರಾ. ಈ ವಿಚಾರಕ್ಕೆ ನಾನು ಪ್ರಸನ್ನನಾಗಿರುವೆ. ನಿನ್ನ ಒಳ್ಳೆಯ ಶ್ರೇಷ್ಠ ಕರ್ಮಗಳಿಗೆ, ನಿನ್ನ ಒಳ್ಳೆಯ ಶ್ರೇಷ್ಠ ಕರ್ಮಗಳ ಉದ್ದೇಶಗಳನ್ನು ನೋಡಿ ನಾನು ಖುಷಿಯಾಗಿರುವೆ. ಅದಕ್ಕೆ ಪ್ರತಿಯಾಗಿ ಒಂದು ಉಡುಗೊರೆ ನಿನಗೆ ಸದ್ಯದರಲ್ಲೇ ಸಿಗುತ್ತದೆ ಎನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ನಿನ್ನನ್ನು ನಾನು ಆದಷ್ಟು ಬೇಗ ಪ್ರೀತಿಯಿಂದ ಆದರದಿಂದ ನನ್ನ ಶಿರಡಿಗೆ ಕರೆಸಿಕೊಂಡು ನನ್ನ ದ್ವಾರಕಾಮಾಯಿಯಲ್ಲಿ ನಿನಗೆ ದರ್ಶನವನ್ನು ಕೊಡ್ತೀನಿ ಎನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ನೀನು ನನ್ನಲ್ಲಿ ನಂಬಿಕೆ ಇಟ್ಟು ನನಗೆ ಸಮರ್ಪಣೆ ಮಾಡಿದ ಯಾವುದೇ ಕೆಲಸವಾಗಿರಲಿ ಅದರಲ್ಲಿ ಎಂದಿಗೂ ನಿನಗೆ ನಷ್ಟವಾಗುವುದಿಲ್ಲ.
ಅದರಲ್ಲಿ ನಿನಗೆ ಗೆಲುವು ಖಚಿತವಾಗಿ ಆಗುತ್ತದೆ. ಆದರೆ ಈ ಸಮಯದಲ್ಲಿ ನೀನು ಸ್ವಲ್ಪ ದೃಢ ನಿರ್ಧಾರದೊಂದಿಗೆ ಅದನ್ನು ಉತ್ತಮಗೊಳಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡು ಅನ್ನುವ ಸಂದೇಶ ಕೂಡ ನಿಮಗೆ ಸಿಗ್ತಾ ಇದೆ. ಯಾರೇ ನಿನ್ನ ಬಗ್ಗೆ ಏನೇ ಹೇಳಿದರೂ ಯಾವುದೇ ಕಾರಣಕ್ಕೂ ನಕಾರಾತ್ಮಕ ಪ್ರಭಾವಕ್ಕೆ ನೀನು ಜಾರಬೇಡ. ನಿನ್ನ ಹೃದಯದ ಮೇಲೆ ಕೈಯಿಟ್ಟು ನನ್ನ ನಾಮಸ್ಮರಣೆ ಮಾಡು, ಖಂಡಿತವಾಗಿಯೂ ನಾನು ನಿನ್ನ ಜೊತೆ ಇರುವ ಅನುಭೂತಿ ಉಂಟಾಗುತ್ತೆ ಎನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ಹಾಗೂ ಕೆಲವು ಸಂಬಂಧಗಳನ್ನು ಸರಿಪಡಿಸ್ಕೊಳ್ಬೇಕು ಅಂತೇಳಿ ನೀವು ಹಂಬಲಿಸ್ತಾ ಇದ್ದೀರಾ. ಅದು ಗಂಡನ ಸಂಬಂಧ ಆಗಿರ್ಬೋದು, ಇಲ್ಲ ಮಕ್ಕಳ ಸಂಬಂಧವಾಗಿರ್ಬೋದು, ಇಲ್ಲ ಗೆಳೆಯರ ಸಂಬಂಧ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಸಂಬಂಧಗಳಾಗಿರ್ಬೋದು. ಆ ಸಂಬಂಧಗಳು ಆದಷ್ಟು ಬೇಗ ಸರಿಯಾಗಬೇಕು, ನಾವು ಮೊದಲಿನಂತೆ ಒಂದು ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ನಡೆಸಬೇಕು ಅನ್ನುವ ಕನಸನ್ನು ಕೂಡ ಇಲ್ಲಿ ಕೆಲವರು ಕಾಣ್ತಾ ಇದ್ದೀರಾ. ಹಾಗಾಗಿ ಆ ಕನಸುಗಳು ಮುಂದಿನ ದಿನಗಳಲ್ಲಿ ನನಸಾಗ್ತವೆ ಎನ್ನುವ ಸಂದೇಶ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನಿನ್ನ ಪ್ರಾರ್ಥನೆ, ವಿಶ್ವಾಸ ತುಂಬಿದ ಪ್ರಾರ್ಥನೆಗೆ ತಕ್ಕ ಬದಲಾವಣೆ ಆಗತ್ತೆ, ಫಲ ಸಿಗುತ್ತೆ ಎನ್ನುವ ಸಂದೇಶ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಬಾಬಾರವರ ಹೆಸರಲ್ಲಿ ಮಾಡ್ತಾ ಇರುವ ದಾನವಾಗಿರ್ಬೋದು, ಧರ್ಮವಾಗಿರ್ಬೋದು, ಸೇವೆಯಾಗಿರ್ಬೋದು, ಒಳ್ಳೆಯ ಉದ್ದೇಶದ ಕರ್ಮಗಳಾಗಿರ್ಬೋದು, ಅವುಗಳಿಗೆ ತಕ್ಕ ಹಾಗೆ ಫಲ ಸಿದ್ಧತೆಯಾಗ್ತಾ ಇದೆ ಎನ್ನುವ ಸಂದೇಶ ಕೂಡ ನಿಮಗೆ ಸಿಗ್ತಾ ಇದೆ. ನಿನ್ನ ತಂದೆ ತಾಯಿಯ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೋ ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ನಿನ್ನ ಕುಟುಂಬದ ಮೇಲೆ, ನಿನ್ನ ಮೇಲೆ ನಕಾರಾತ್ಮಕತೆಯ ಪ್ರಯೋಗ ಖಂಡಿತವಾಗಿಯೂ ಆಗಿದೆ. ಅದರ ಬಗ್ಗೆ ಚಿಂತಿಸಬೇಡ, ನನ್ನ ಚಿಂತನೆ ಮಾಡು, ಅದೇ ನಿನಗೆ ರಕ್ಷಣೆಯಾಗಿ ಮಾರ್ಗ ತೋರಿಸುತ್ತದೆ, ಹಾಗೆ ಬಲವಾಗಿ ನಿಲ್ಲುತ್ತದೆ ಎನ್ನುವ ಸಂದೇಶ ಕೂಡ ಬಾಬಾ ಕೊಡ್ತಾ ಇದ್ದಾರೆ ಇವತ್ತಿನ ಸಂದೇಶದಲ್ಲಿ ನಿಮಗೆ. ವೈವಾಹಿಕ ಜೀವನದಲ್ಲಿ ಅಂದರೆ ಗಂಡ ಹೆಂಡತಿಯ ಮಧ್ಯೆ ಇರುವ ಗೊಂದಲಗಳು ದೂರವಾಗ್ತವೆ, ಭಿನ್ನಾಭಿಪ್ರಾಯಗಳು ಪರಿಹಾರವಾಗ್ತವೆ, ಒಂದು ಒಳ್ಳೆಯ ಬಾಂಧವ್ಯದೊಂದಿಗೆ ಮತ್ತೊಂದು ಜೀವನ ಶುರುವಾಗುತ್ತೆ. ಅಂದರೆ ಒಂದು ಹೊಸ ತಿರುವಿಗೆ ಕಾರಣವಾಗುತ್ತೆ ನಿಮ್ಮ ಜೀವನ. ಹೊಂದಾಣಿಕೆ ಮುಖ್ಯ, ಸ್ವಲ್ಪ ತಾಳ್ಮೆ ವಹಿಸು, ಎಲ್ಲ ಶುಭವಾಗುತ್ತದೆ ಅನ್ನುವ ಸಂದೇಶ ಕೂಡ ನಿಮಗೆ ಸಿಗ್ತಾ ಇದೆ. ನೀವು ಕೆಲಸ ಮಾಡ್ತಾ ಇರುವ ಜಾಗದಲ್ಲಿ ನಿಮಗೆ ಸರಿಯಾದ ಪ್ರತಿಕ್ರಿಯೆ ಸಿಗ್ತಾ ಇಲ್ಲ, ಅವರಿಂದ ನಿಮಗೆ ಕೆಲವೊಂದು ಸಾರಿ ನೋವು ಆಗ್ತಾ ಇದೆ. ಖಂಡಿತವಾಗಿಯೂ ನನ್ನ ಪಾದಗಳಲ್ಲಿ ಈ ಪ್ರಾರ್ಥನೆ ಸಲ್ಲಿಕೆಯಾಗಿದೆ, ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳನ್ನು ನಾನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ, ಕೆಲಸದ ಉದ್ದೇಶವನ್ನೇ ಬದಲಿಸ್ತೀನಿ ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ಆತ್ಮವಿಶ್ವಾಸದಿಂದ ಮುಂದೆ ಸಾಗು, ಸಕಾರಾತ್ಮಕವಾಗಿ ಚಿಂತಿಸು, ಯೋಜಿಸು, ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳನ್ನು ನಾನು ತಂದುಕೊಡುತ್ತೇನೆ ಎನ್ನುವ ಭರವಸೆಯ ಸಂದೇಶ ಕೂಡ ಇಲ್ಲಿ ಬಾಬಾರವರಿಂದ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಧ್ಯಾನ ಸ್ಮರಣೆ ಮಾಡಬೇಕು ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಇದರಿಂದ ನಿನ್ನ ಮನಸ್ಸಿನಲ್ಲಿ ಶಾಂತಿ ಆವರಿಸುತ್ತದೆ. ಆ ಶಾಂತಿಯಿಂದ ನಿನಗೆ ಮುಂದಿನ ದಾರಿ ಕಾಣಿಸುತ್ತದೆ, ಅವಕಾಶಗಳು ಒದಗಿ ಬರುತ್ತವೆ, ಅವುಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳಲು ನೀನು ಸಮರ್ಥಳಾಗಿರ್ತೀಯ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಕೆಲವು ಜನರ ಜೊತೆ ನಿಮ್ಮ ಜಗಳವಾಗಿದೆ, ವೈಮನಸ್ಸು ಮೂಡಿದೆ. ಆ ವಿಚಾರದಲ್ಲಿ ನಿಮ್ಮ ಪ್ರಾರ್ಥನೆ ಬಾಬಾರವರ ಬಳಿ ಹೋಗಿದೆ, ಅದರ ಪರಿಶೀಲನೆ ನಡೆಯುತ್ತಿದೆ, ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳು ಸಿಗುತ್ತವೆ, ಸಮಯ ಬದಲಾಗುತ್ತದೆ, ಹೀಗೆ ಇರುವುದಿಲ್ಲ ಅನ್ನುವ ಸಂದೇಶ ಕೂಡ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ. ಗೊಂದಲ ಮೂಡಿಸಿಕೊಳ್ಳಬೇಡ, ಆತ್ಮವಿಶ್ವಾಸದಿಂದ ನೀನು ಪ್ರಾಮಾಣಿಕವಾಗಿದ್ದರೆ ಅದರ ಮೇಲೆ ನಂಬಿಕೆ ಇಟ್ಟು ಮುಂದೆ ಸಾಗು, ಅದರ ಫಲ ನಿಶ್ಚಿತವಾಗಿ ನಿನಗೆ ಸಿಗುತ್ತದೆ ಅನ್ನುವ ಸಂದೇಶ ಕೂಡ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಒಂದು ಬಹುದೊಡ್ಡ ವಿಚಾರದ ವಿಚಾರದಲ್ಲಿ ನೀವು ಬಹಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀರಾ, ಅದಕ್ಕೋಸ್ಕರ ದಿನನಿತ್ಯ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸ್ತಾ ಇದ್ದೀರಾ. ಆ ದಿನಗಳು ಕೂಡ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಕ್ಷಣಗಳಾಗಿ ಬರುತ್ತವೆ. ಫಲಗಳ ರೀತಿಯಲ್ಲಿ ಖಂಡಿತವಾಗಿಯೂ ನೀವು ಇಟ್ಟ ಇಚ್ಛೆಯನ್ನು ನಾನು ಪೂರೈಸಿಕೊಡುತ್ತೇನೆ. ಅದೇ ಉದ್ದೇಶದಿಂದ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ನೀನು ನನ್ನ ಆಯ್ಕೆಯಾಗಿರುವೆ. ಯಾವುದೇ ಕಾರಣಕ್ಕೂ ನಂಬಿಕೆ ಕಳೆದುಕೊಳ್ಳಬೇಡ. ವಿಶ್ವಾಸಪೂರಿತ ದೃಷ್ಟಿಕೋನದಿಂದ ಮುಂದೆ ಸಾಗು. ಅದಕ್ಕೆ ತಕ್ಕ ಹಾಗೆ ಬದಲಾವಣೆ ಅವಕಾಶಗಳನ್ನು ಅದೃಷ್ಟದ ರೂಪದಲ್ಲಿ ನಿನ್ನ ಜೀವನದಲ್ಲಿ ತುಂಬಿಸುತ್ತೇನೆ. ನೀನು ಕಂಡ ಕನಸು ನನಸಾಗುತ್ತದೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ನಿನಗಾಗಿ ಹೊಸ ಯೋಜನೆಗಳು ಸಿದ್ಧವಾಗುತ್ತಿವೆ, ಯೋಚಿಸಬೇಡ. ನಿನ್ನಿಂದ ತೆಗೆದುಕೊಳ್ಳಲಾಗದ ಆಗದ ನಿರ್ಧಾರಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡು. ನನ್ನ ಆಶೀರ್ವಾದವಿದೆ, ನಿನಗೆ ಮಾರ್ಗದರ್ಶನ ನೀಡುತ್ತೇನೆ. ಬಹಳ ವರ್ಷಗಳಿಂದ ನಿಮ್ಮ ಜೊತೆಗಿದ್ದ ಒಂದು ಸಂಬಂಧ ದೂರವಾಗಿದೆ. ಅದರಿಂದ ನೀವು ಆತಂಕದಲ್ಲಿದ್ದೀರಾ, ಒತ್ತಡದಲ್ಲಿದ್ದೀರಾ, ಭಯದಿಂದ ಕೂಡಿದೆ ನಿಮ್ಮ ಜೀವನ, ಮುಂದೇನು ಎಂದು. ಖಂಡಿತವಾಗಿಯೂ ನಿನ್ನ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೇನೆ. ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ತರುತ್ತೇನೆ. ಮುಂದಿನ ದಿನಗಳಲ್ಲಿ ದೃಢವಾದ ವಿಶ್ವಾಸದೊಂದಿಗೆ ಬಂದಿರುವ ಸವಾಲುಗಳನ್ನು ಎದುರಿಸು, ಸ್ವೀಕರಿಸಿ ಅವುಗಳ ವಿರುದ್ಧ ಹೋರಾಡು. ನಿನ್ನ ಹೋರಾಟದಲ್ಲಿ ನಾನು ನಿನ್ನ ಜೊತೆ ಇರುತ್ತೇನೆ ಅನ್ನುವ ಭರವಸೆಯನ್ನು ಬಾಬಾ ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಖಿನ್ನತೆಗೆ ಜಾರಿ ಆತ್ಮವಿಶ್ವಾಸವನ್ನು ಕಳೆದುಕೊಂಡು ಯಾವುದೇ ಕಾರಣಕ್ಕೂ ದುರ್ಬಲ ನಿರ್ಧಾರವನ್ನು ತೆಗೆದುಕೊಳ್ಳಬೇಡ. ನಾನು ನಿನ್ನ ಜೊತೆ ಇದ್ದೇನೆ ಅನ್ನುವ ಭರವಸೆಯ ಸಂದೇಶವನ್ನು ಕೂಡ ಕೊಡ್ತಾ ಇದ್ದಾರೆ. ಈ ಸಮಯ ಹೀಗೆ ಇರುವುದಿಲ್ಲ, ಬದಲಾಗುತ್ತದೆ, ಎಲ್ಲ ಶುಭವಾಗುತ್ತದೆ. ನಾನು ನಿನ್ನ ದೃಢವಾದ ವಿಶ್ವಾಸದಲ್ಲಿ ಎಲ್ಲಿಯವರೆಗೆ ಇರುತ್ತೇನೋ ಅಲ್ಲಿಯವರೆಗೂ ನಿನ್ನನ್ನು ಯಾರೂ ಸಹ ಏನೂ ಮಾಡಲು ಸಾಧ್ಯವಾಗುವುದಿಲ್ಲ. ನಿನ್ನ ಸಮರ್ಪಣಾ ಶರಣಾಗತಿಯ ಭಾವದಿಂದ ನಾನು ಪ್ರಸನ್ನನಾಗಿರುವೆ. ಅದಕ್ಕಾಗಿಯೇ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿ ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳುವ ಭಾರವನ್ನು ತೆಗೆದುಕೊಂಡಿರುವೆ ಅನ್ನುವ ಸಂದೇಶ ಬಾಬಾರವರಿಂದ ನಿಮಗೆ ಬರ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಎರಡನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ಬಾಬಾರವರ ಸಂದೇಶ ಇವತ್ತಿನದು ಇದೇ ಆಗಿತ್ತು ಸ್ನೇಹಿತರೆ. ಮೂರನೇ ಕಾರ್ಡನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ರೋ ಖಂಡಿತವಾಗಿಯೂ ಮೂರು ತಿಂಗಳ ಒಳಗೆ ನೀವು ಕಂಡ ಒಂದು ಕನಸು ನನಸಾಗುತ್ತದೆ ಅನ್ನುವ ಅದ್ಭುತವಾದ ಸಂದೇಶವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಆಶೀರ್ವಾದ ಕೃಪೆ ಖಂಡಿತವಾಗಿಯೂ ನಿನ್ನ ಮೇಲೆ ಇದೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಹಾಗೆ ನಿನ್ನ ಕುಟುಂಬವನ್ನು ಜೋಪಾನ ಮಾಡುವ ನಿರ್ಧಾರವನ್ನು ಬಲಗೊಳಿಸು. ಯಾವುದೇ ಕಾರಣಕ್ಕೂ ನಿನ್ನ ಜವಾಬ್ದಾರಿಗಳಿಂದ ಹಿಂದೆ ಸರಿಯಬೇಡ. ಇದು ನಿನ್ನ ಕರ್ಮದ ವೃದ್ಧಿಗೆ ಕಾರಣವಾಗುತ್ತದೆ ಎನ್ನುವ ಸಂದೇಶ ಕೂಡ ಸಿಗ್ತಾ ಇದೆ. ಹಾಗೆ ನಿನ್ನ ಹೆಜ್ಜೆಗಳನ್ನು ನಾನು ಗಮನಿಸುತ್ತಿರುವೆ, ಹಾಗಾಗಿ ನಿನ್ನ ನಿರ್ಧಾರಗಳಲ್ಲಿ ನಾನಿರುವೆ ಎನ್ನುವ ಎಚ್ಚರಿಕೆಯಿಂದ ನೀನು ಮುಂದೆ ಸಾಗು ಅನ್ನುವ ಸಂದೇಶ ಕೂಡ ನಿಮಗೆ ಸಿಗ್ತಾ ಇದೆ. ಹಾಗೆ ಕೋರ್ಟು ಕಚೇರಿಯ ವಿಚಾರದಲ್ಲಿ ನೀವೀಗಾಗಲೇ ತುಂಬ ಅಲ್ದಾಡ್ತಾ ಇದ್ದೀರಾ, ನ್ಯಾಯಕ್ಕೋಸ್ಕರ ಹೋರಾಡ್ತಾ ಇದ್ದೀರಾ. ಖಂಡಿತವಾಗಿಯೂ ನ್ಯಾಯವನ್ನು ನಾನು ಕೊಡಿಸುವೆ ಅನ್ನುವ ಭರವಸೆಯ ಸಂದೇಶವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಧೃತಿಗೆಡಬೇಡ, ನಾನು ನಿನ್ನ ಜೊತೆ ಇರುವೆ, ಗೆಲುವು ನಿನ್ನದೇ ಆಗುತ್ತದೆ ಎನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ನೀನು ಪಟ್ಟ ಶ್ರಮಕ್ಕೆ ಯಾವುದೇ ರೀತಿ ಅನ್ಯಾಯ ಅನ್ಯಾಯವಾಗುವುದಿಲ್ಲ, ಅನ್ಯಾಯವಾಗಲು ನಾನು ಬಿಡುವುದೂ ಇಲ್ಲ. ಯಾರೇ ನಿನ್ನ ವಿರುದ್ಧ ಎಷ್ಟೇ ಕುತಂತ್ರವನ್ನು ಯೋಚಿಸಿದರೂ ನನ್ನ ಯೋಜನೆಗಳ ಮುಂದೆ ಅವು ನಡೆಯುವುದಿಲ್ಲ ಅನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ ನಿಮಗೆ. ನೀನು ಕೆಲವರ ವಿಚಾರದಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡಿರುವೆ, ಅವರ ನೋವಿಗೆ ಕಾರಣವಾಗಿರುವೆ. ಹಾಗಾಗಿ ಈ ಸಮಯದಲ್ಲಿ ಅದು ನಿನಗೆ ಮರಳಿ ಸಿಗುತ್ತಿದೆ. ನಿನ್ನ ತಪ್ಪುಗಳನ್ನು ತಿದ್ದಿಕೊಂಡು ನೀನು ಉತ್ತಮವಾದ ವ್ಯಕ್ತಿತ್ವದೊಂದಿಗೆ ನಿನ್ನ ಜೀವನದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿಕೊಂಡರೆ ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಅವಕಾಶಗಳು ಅದೃಷ್ಟದ ರೂಪದಲ್ಲಿ ಬರುತ್ತವೆ ಎನ್ನುವ ಸಂದೇಶ ಕೂಡ ಇವತ್ತು ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಯಾವೆಲ್ಲ ತಪ್ಪುಗಳನ್ನು ನೀವು ಮಾಡಿದ್ದೀನಿ ಅಂತೇಳಿ ನಿಮಗನ್ಸುತ್ತೋ ಆ ತಪ್ಪುಗಳ ಸುಧಾರಣೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳನ್ನು ಕೊಡ್ತೀನಿ ಅನ್ನುವ ಸಂದೇಶ ಬಾಬಾ ಇವತ್ತು ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಅಕ್ಕ ತಂಗಿಯರ ಮನಸ್ಸನ್ನು ನೋಯಿಸಬೇಡ ಅನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಯಾಕೆ ಬರ್ತಾ ಇದೆ ಅಂತ ಹೇಳಿ ನೀವೇ ಯೋಚನೆ ಮಾಡಬೇಕು ಈ ಸಮಯದಲ್ಲಿ. ನೀನು ನನ್ನಲ್ಲಿ ಸಮರ್ಪಣೆಯಾದ ಮರುಕ್ಷಣದಿಂದ ನಿನ್ನ ಪೂರ್ಣ ಜವಾಬ್ದಾರಿ ನನ್ನದಾಗಿರುತ್ತದೆ. ಹಾಗಾಗಿ ನನ್ನ ಗಮನದಲ್ಲೇ ನೀನು ಸಾಗುತ್ತಿರುತ್ತೀಯ. ನಿನ್ನಿಂದ ಯಾವುದೇ ತಪ್ಪುಗಳಾಗಲು ನಾನು ಬಿಡುವುದಿಲ್ಲ. ತಪ್ಪಾದರೂ ಅವುಗಳನ್ನು ತಿದ್ದಿಕೊಳ್ಳಲು ಒಂದು ಅವಕಾಶವನ್ನು ಕೊಡುತ್ತೇನೆ, ಪ್ರೇರಣೆ ನೀಡುತ್ತೇನೆ. ಹಾಗೆ ಅವುಗಳನ್ನು ನಿನಗೆ ತಿಳಿ ಹೇಳುವ ಮೂಲಕ ಮಾರ್ಗದರ್ಶನ ಮಾಡುತ್ತೇನೆ. ಅವುಗಳನ್ನು ಅರಿತುಕೊಂಡು ನೀನು ಮುಂದೆ ಸಾಗಿದಾಗ ನಿನ್ನ ಜೀವನದಲ್ಲಿ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು, ಲಾಭಗಳನ್ನು ಅನುಭವಿಸುತ್ತೀಯ ಅನ್ನುವ ಸಂದೇಶ ಕೂಡ ನಿಮಗೆ ಸಿಗ್ತಾ ಇದೆ. ಏನಾದರೂ ಒಂದು ಮಾಡಬೇಕು ಅನ್ನುವ ಆಸೆ ನಿಮಗಿದೆ, ಆದರೆ ಕೆಲವು ಜನರು, ಕೆಲವು ಸಂಬಂಧಗಳು, ಕೆಲವು ನಿನ್ನವರೇ ಅನಿಸ್ಕೊಂಡಿರೋರು ನಿಮ್ಮನ್ನು ತಡೀತಾ ಇದ್ದಾರೆ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ. ಆದರೂ ಕೂಡ ಬಲವಾದ ನಿರ್ಧಾರದೊಂದಿಗೆ ಮುಂದೆ ಸಾಗಿದರೆ ಖಂಡಿತವಾಗಿಯೂ ಅನುಕೂಲತೆಗಳು ಸಿಗುತ್ತವೆ ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಬರ್ತಾ ಇದೆ. ಮನಃ ಪರಿವರ್ತನೆ ಆಗುತ್ತದೆ ಅನ್ನುವ ಸಂದೇಶ ಸಿಗ್ತಾ ಇದೆ. ಅಂದರೆ ಖಂಡಿತವಾಗಿಯೂ ಅವರು ಮುಂದಿನ ದಿನಗಳಲ್ಲಿ ನಿಮಗೆ ಸಹಾಯಕವಾಗಿ ನಿಲ್ತಾರೆ, ನಿಮ್ಮ ನಿರ್ಧಾರಗಳಲ್ಲಿ ಅವರು ಒಪ್ಪಿಗೆಯನ್ನು ಸೂಚಿಸ್ತಾರೆ ಅನ್ನುವ ಸಂದೇಶ ಕೂಡ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಹಾಗೆ ನಿಮ್ಮ ಜೀವನದಲ್ಲಿ ಏನಾಗಿದೆ ಅಂದರೆ ಕೆಲವು ಸಂದರ್ಭದಲ್ಲಿ ನೀವು ಕೆಲವು ಜನರ ಒತ್ತೆಯಾಳಾಗಿದ್ದೀರಾ ಅನ್ನುವ ಅನುಭವ ನಿಮಗೆ ಮೂಡ್ತಾ ಇದೆ. ಅಂದರೆ ಆಗಿರ್ಬೋದು, ಅತ್ತಿಗೆ ಆಗಿರ್ಬೋದು, ಆ ಗಂಡ ನಿಮ್ಮನ್ನು ಆ ರೀತಿಯ ಭಾವದಿಂದ ಕಾಣ್ತಾ ಇದ್ದಾರೆ ಅನ್ನುವ ಅನುಭೂತಿ ನಿಮಗೆ ಈ ಸಮಯದಲ್ಲಿ ಉಂಟಾಗ್ತಾ ಇದೆ. ಅವರು ನಿಮ್ಮ ಮೇಲೆ ಬಹಳ ಒತ್ತಡವನ್ನು ಹೇರ್ತಾ ಇದ್ದಾರೆ ಅನ್ನುವ ಅನುಭವ ಕೂಡ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಅದು ಸುಧಾರಣೆಯಾಗುತ್ತದೆ ಅನ್ನುವ ಭರವಸೆಯನ್ನು ಬಾಬಾ ಕೊಡ್ತಾ ಇದ್ದಾರೆ. ಸ್ವಲ್ಪ ತಾಳ್ಮೆ, ಸಬೂರಿಯನ್ನು ಹೊಂದಿ ಮುಂದೆ ಸಾಗು, ಎಲ್ಲವೂ ಪರಿವರ್ತನೆಯಾಗುತ್ತದೆ. ಸಮಯ ಇಲ್ಲಿಯೇ ನಿಲ್ಲುವುದಿಲ್ಲ, ಸಮಯ ಮುಂದೆ ಸಾಗುತ್ತದೆ ಕರ್ಮಕ್ಕನುಸಾರವಾಗಿ. ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳನ್ನು ನಿನ್ನ ಜೀವನದಲ್ಲಿ ನಾನು ತುಂಬಿಸುತ್ತೇನೆ ಎನ್ನುವ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಈ ಕ್ಷಣದಲ್ಲಿ ದುರ್ಬಲತೆಗೆ ಜಾರಬೇಡ, ಆತ್ಮವಿಶ್ವಾಸದಿಂದ ಈಗ ಬಂದಿರುವ ಪರಿಸ್ಥಿತಿಗಳನ್ನು, ಸಂದರ್ಭಗಳನ್ನು ಎದುರಿಸು ಅನ್ನುವ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ನೀನು ಬಯಸಿದ ವ್ಯಕ್ತಿಗಳು ನಿನ್ನ ಪ್ರಕಾರವಾಗಿ ಬದಲಾಗುತ್ತಾರೆ, ಆ ಸಮಯಕ್ಕಾಗಿ ನೀನು ನಿರೀಕ್ಷೆ ಮಾಡಬೇಕು ಅನ್ನುವ ಸಂದೇಶ ಕೂಡ ಬರ್ತಾ ಬರ್ತಾ ಇದೆ. ನಿನ್ನಲ್ಲೂ ಕೂಡ ಕೆಲವು ಬದಲಾವಣೆಗಳನ್ನು, ಸುಧಾರಣೆಗಳನ್ನು ಮಾಡಿಕೊಂಡು ಸಾಗಿದಾಗ ನಿನ್ನ ಜೀವನ ಸುಖಮಯವಾಗಿರುತ್ತದೆ ಎನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಎಲ್ಲದಕ್ಕೂ ಒಂದು ಪರಿವರ್ತನೆ ಸಿಗುತ್ತದೆ. ನಿನ್ನ ಮನಸ್ಸಿಗೆ ತಕ್ಕ ಹಾಗೆ ನಿನ್ನ ಆಲೋಚನೆಗಳು ದೃಢವಾಗಿರಲಿ. ಯಾವುದೇ ಕಾರಣಕ್ಕೂ ಮನಸ್ಥಿತಿನ ಚಂಚಲತೆಗೆ ಜಾರಿಸಬೇಡ, ಅದು ನಿನ್ನ ದುರ್ಬಲತೆಗೆ ಕಾರಣವಾಗಿರುತ್ತದೆ. ಇನ್ನೊಬ್ಬರನ್ನ ನೋಡಿ ನಿನ್ನ ಬದುಕನ್ನು ಹಾಳು ಮಾಡಿಕೊಳ್ಳಬೇಡ.
ಒಬ್ಬರ ಬದುಕು ನಿನಗೆ ಪ್ರೇರಣೆಯಾಗಬೇಕೇ ಹೊರತು, ನೀನು ಕೂಡ ಇನ್ನೊಬ್ಬರಿಗೆ ಪ್ರೇರಣೆಯಾಗಬೇಕೇ ಹೊರತು ಯಾವುದೇ ಕಾರಣಕ್ಕೂ ಅದು ನಿನ್ನ ಸಂಬಂಧಗಳನ್ನು ಹಾಳು ಮಾಡಬಾರದು. ಅದರ ವಿವೇಚನೆಯೊಂದಿಗೆ ಮುಂದೆ ಸಾಗು, ಎಲ್ಲವೂ ಸುಖಮಯವಾಗುತ್ತದೆ. ಈಗಿರುವ ಜೀವನವನ್ನು ಕಳೆದುಕೊಳ್ಳಲು ಪ್ರಯತ್ನ ಮಾಡಬೇಡ, ಅದು ಕೂಡ ಕೆಲವು ಕರ್ಮಗಳಿಗೆ ದಾರಿ ಮಾಡಿಕೊಡುತ್ತದೆ. ಹಾಗಾಗಿ ವಿವೇಚನೆಯೊಂದಿಗೆ, ಬುದ್ಧಿವಂತಿಕೆಯೊಂದಿಗೆ ನಿನ್ನ ಜೀವನದಲ್ಲಿ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಮಯವೇ ಇದಾಗಿದೆ ಅಂತೇಳಿ ಬಾಬಾ ಇಂದಿನ ಸಂದೇಶದಲ್ಲಿ ಯಾರೆಲ್ಲ ಮೂರನೇ ಕಾರ್ಡನ್ನು ಆಯ್ಕೆ ಮಾಡಿಕೊಂಡಿದ್ದಾರಲ್ಲ ಅವರಿಗೆ ತಿಳಿಸ್ತಾ ಇದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನಿನ್ನನ್ನು ಹುಡುಕಿ ಬಂದೇ ಬರುತ್ತದೆ. ನಿನ್ನ ಕರ್ಮಗಳಿಗೆ ತಕ್ಕ ಹಾಗೆ ನಿನ್ನ ಪೂರ್ಣ ಭಾರವನ್ನು ನಾನು ಭರಿಸಿದ್ದೇನೆ, ಅದಕ್ಕೆ ತಕ್ಕ ಹಾಗೆ ಎಲ್ಲ ಸಿದ್ಧತೆಗಳನ್ನು ನಾನು ಮಾಡ್ತಾ ಇದ್ದೀನಿ, ಅದಕ್ಕೆ ತಕ್ಕ ಹಾಗೆ ನಿನಗೆ ಮಾರ್ಗದರ್ಶನ ಕೂಡ ಹಂತ ಹಂತವಾಗಿ ಸಿಗ್ತಾ ಇರೋದು ಅನ್ನುವ ಸಂದೇಶವನ್ನು ಬಾಬಾ ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ, ಯಾವುದೇ ವ್ಯಕ್ತಿಗಳಿಗೆ ವೈಯಕ್ತಿಕವಾಗಿ ಸಂಬಂಧಪಟ್ಟು ನಾನು ಹೇಳಿರೋದಿಲ್ಲ. ಅಂದರೆ ಇದು ಮೂರು ಕಾರ್ಡ್ಗಳನ್ನು ನಾನು ಆಯ್ಕೆ ಮಾಡಿಕೊಂಡು ಹೇಳಿರ್ತೀನಿ, ಅದರಲ್ಲಿ ಬಂದಿರುವ ಮಾಹಿತಿಯನ್ನು ನಿಮಗೆ ತಿಳಿಸಿರ್ತೀನಿ ಸ್ನೇಹಿತರೆ. ಯಾರಿಗೆಲ್ಲ ಆ ಮಾಹಿತಿಗಳು ಅವರ ಜೀವನಕ್ಕೆ ಸಂಬಂಧಪಟ್ಟದ್ದಾಗಿರುತ್ತೋ, ಅಂದರೆ ನೀವು ಬಾಬಾರವರಲ್ಲಿ ಒಂದು ವಿಶ್ವಾಸವನ್ನು ಇಟ್ಟು ಈ ವಿಡಿಯೋವನ್ನು ನೋಡಿದಾಗ ಅದಕ್ಕೆ ತಕ್ಕ ಹಾಗೆ ಆ ಸಂದೇಶ ಅದಕ್ಕೆ ತಕ್ಕ ಹಾಗೆ ಆ ಸಂದೇಶ ನಿಮಗೆ ಸರಿಯಾದದ್ದು, ಅದನ್ನು ನಾನು ಸರಿಯಾಗಿ ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ನೀವು ಅಂದ್ಕೊಂಡಾಗ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಇದೇ ಈ ಸಂದೇಶದ ಮಾಹಿತಿಯಾಗಿರುತ್ತೆ ಸ್ನೇಹಿತರೆ. ಹಾಗೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.